ನಮ್ಮ ಆಕ್ರಮಣದಿಂದ ಕಂಗೆಟ್ಟಿರುವ ನಖದೃಷ್ಟರೇ, ಅಮರರಾದರೂ ಮರಗಳಂತೆ ಚಲಿಸಲಾರದೆ ನಿಂತಿರುವ ದೇವತೆಗಳೇ, ತೇಜೋಹೀನರಾಗಿ ನಿಂತಿರುವ ದಿಕ್ಪಾಲಕರೇ, ಇಂದಿಗೆ ನಿಮ್ಮ ಸ್ವತಂತ್ರ ತಪ್ಪಿತು, ಅಟ್ಟಹಾಸ ಅಳಿಯಿತು, ವೈಭವ ಮುಗಿಯಿತು. ಚಿಂತಿಸಬೇಡಿ, ಚಿಂತಿಸಬೇಡಿ. ಲೋಕ ಲೋಕಗಳನ್ನು ಆಳುವ ಈ ಲೋಕೇಶ್ವರ ನಿಮ್ಮನ್ನು ಅನಾಥರನ್ನಾಗಿ ಮಾಡುವುದಿಲ್ಲ. ನಿಮಗೆ ಈಗಾಗಲೇ ಹೊಸ ಯೋಜನೆಗಳು ಸಿದ್ಧವಾಗಿವೆ. ಮಹೇಂದ್ರ, ನೀನು ನಮ್ಮ ಅರಮನೆಯ ಊಳಿಗದವನಾಗಿ ಬಿದ್ದಿರಬೇಕು, ತಿಳಿಯಿತೆ? ಅಗ್ನಿ, ಅಗ್ನಿ, ನಿನ್ನ ಕೆಲಸ ನಮ್ಮ ಅರಮನೆಯ ಪಾಕಶಾಲೆಯ ಮೇಲ್ವಿಚಾರಣೆ. ವಾಯು, ನಾವು ನಿಂತಲ್ಲಿ, ಕುಳಿತಲ್ಲಿ, ಮಲಗಿದಲ್ಲಿ ನಮ್ರತೆಯಿಂದ ಸುಗಂಧಯುಕ್ತವಾದ ತಂಗಾಳಿಯನ್ನು ಬೀಸುತ್ತಿರಬೇಕು, ತಿಳಿಯಿತೆ? ವರುಣ, ವರುಣ, ಪ್ರಾತಃ ಕಾಲವಾದೊಡನೆ ನೀನು ಬಂದು ನಮ್ಮ ಪಾದ ತೊಳೆಯಬೇಕು. ಓ ಯಮರಾಜ, ಧರ್ಮ, ಯಮಧರ್ಮ, ಮೃತ್ಯು ದೇವತೆ, ಪಾಪ ನಾನೇ ನಿನಗೆ ಮೃತ್ಯುವಾಗಿ ಬಂದು ಬಿಟ್ಟೆನಲ್ಲವೇ? ಚಿಂತಿಸಬೇಡ, ನಿನಗೆ ನಮ್ಮ ಅರಮನೆಯ ಮಹಾದ್ವಾರದ ಕೆಲಸ ಮೀಸಲಿಡಲಾಗಿದೆ. ಕೋಣದ ಮೇಲೆ ಕುಳಿತೇ ಕೆಲಸ ಮಾಡಬಹುದು.
ನಾರಾಯಣ ನಾರಾಯಣ.
ಯಾರವನು?
ನಾನೇ ಅಭ್ಯಾಸ ಬಲ, ಅಭ್ಯಾಸ ಬಲ.
ಯಾರ ಮುಂದೆ ನಿನ್ನ ಅಭ್ಯಾಸ ಬಲ? ಏ ನಾರದರೆ, ಇನ್ನು ಮುಂದೆ ಲೋಕ ಲೋಕಕ್ಕೆಲ್ಲ ನಾನೇ ಪರಮೇಶ್ವರ.
ದಿವ್ಯವಾಣಿ ದಿವ್ಯವಾಣಿ, ಅಮೃತವಾಣಿ. ಓಹೋ, ಇದೇನು ದೇವತೆಗಳೆಲ್ಲ ಇಲ್ಲಿ?
ನಮಗೆ ಸೋತು ಬಂದಿಗಳಾಗಿದ್ದರೆ
ಆಗಬೇಕಾದ್ದೆ ಆಗಬೇಕಾದ್ದೆ. ಆದರೆ
ಏನಾದರೆ
ಏನೂ ಇಲ್ಲ. ಅಷ್ಟದಿಕ್ಪಾಲಕರ ಸೆರೆಯಲ್ಲಿದ್ದರೆ ಲೋಕಗಳ ಗತಿ?
ನಾವಿಲ್ಲವೇ?
ನೀನಿದ್ದರೇನು ಪ್ರಯೋಜನ ದಾನವೇಂದ್ರ? ಅಂದರೆ ಕಾಲಕಾಲಕ್ಕೆ ಮಳೆ ಕೊರೆಯಲು ಸಾಧ್ಯವೇ? ಅಗ್ನಿಯಂತೆ ದಹಿಸಲು ಸಾಧ್ಯವೇ?
ನಿಜ ನಿಜ, ನಮಗಿದು ಒಳ್ಳೆಯದೇ ಇಲ್ಲವಲ್ಲ ನಾರದರೆ. ಈಗ ನಾವೇನು ಮಾಡುವುದು?
ಹೇಗೋ ದಿಕ್ಪಾಲಕರು ದಿಕ್ಕೆಟ್ಟು ಶರಣಾಗತರಾಗಿದ್ದಾರೆ, ಸಾಕು, ಬಿಡುಗಡೆ ಮಾಡಿಬಿಡು. ನಿನ್ನ ಆಜ್ಞೆಯಂತೆ ಯಥಾಸ್ಥಾನದಲ್ಲಿ ಕೆಲಸ ಮಾಡಿಕೊಂಡಿರಲಿ.
ದೇವಿ ನಾರದರೆ, ಇದರಲ್ಲಿ ನಿನ್ನ ಕುತಂತ್ರವೇನಾದರೂ?
ಹರಿಹರಿ ಅರಹರ, ಎಲ್ಲಾದರುಂಟೆ ಎಲ್ಲಾದರುಂಟೆ.
ಏಕಿರಬಾರದು? ಎಷ್ಟೇ ಆಗಲಿ ನೀನು ದೇವತಾ ಪಕ್ಷಪಾತಿಗಳಲ್ಲವೇ?
ಆಗ ಈಗಲ್ಲ, ಈ ನಾರದ ಯಾರು ಪದವಿಯಲ್ಲಿರುತ್ತಾರೋ ಅವರ ಪಕ್ಷಪಾತಿ.
ಹಾ, ಬಲೆ ಬಲೆ, ಅದು ಬದುಕುವವರ ಲಕ್ಷಣ. ದೇವತೆಗಳೇ, ಯಜ್ಞ ಯಾಗಾದಿಗಳ ಆವಿರ್ಭಾಗವೆಲ್ಲ ನಮಗೇ ಸಲ್ಲಬೇಕು.
ಒಪ್ಪಿಕೊಳ್ಳಿ ಒಪ್ಪಿಕೊಳ್ಳಿ.
ಈ ಕ್ಷಣದಿಂದ ನಮ್ಮ ಆಜ್ಞೆ, ನಮ್ಮ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ನಮ್ಮ ಆಜ್ಞೆಯನ್ನು ಶಿರಸಾ ವಹಿಸಬೇಕು.
ಆಗಬಹುದು ಆಗಬಹುದು.
ನಿನಗಲ್ಲ ಹೇಳಿದ್ದು, ನಿನಗಲ್ಲ, ಅವರಿಗೆ ಅವರಿಗೆ.
ನಿಮಗೆ ನಿಮಗೆ.
ಎಲ್ಲಿ ಎಲ್ಲರೂ ಹೇಳಿರಿ, ಹಿರಣ್ಯಕಶಿಪುವೇ ಲೋಕೇಶ್ವರ.
ಆಪತ್ಕಾಲದಲ್ಲಿ ಪಾಪವಿಲ್ಲ, ಹೇಳಿ ಹೇಳಿ.
ಹಿರಣ್ಯಕಶಿಪುವೇ ಲೋಕೇಶ್ವರ, ಹಿರಣ್ಯಕಶಿಪುವೇ ಲೋಕೇಶ್ವರ, ಹಿರಣ್ಯಕಶಿಪುವೇ ಲೋಕೇಶ್ವರ.